ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕ್ ಹೊಡೆಯೋದಕ್ಕೆ ಸಿಕ್ಕೇ ಬಿಡ್ತು ನೋಡಿ ಭಾರತಕ್ಕೆ ದಾರಿ. ಗುಪ್ತಚರ ಮಾಹಿತಿ ಬಹಳ ದೊಡ್ಡ ವಿಚಾರವೊಂದನ್ನು ರಿವೀಲ್ ಮಾಡಿದೆ. ಇದು ರೈಟ್ ಟೈಮ್ ಪಾಕಿಸ್ತಾನವನ್ನು ಹೊಡೆದು ಬಿಸಾಕಕ್ಕೆ ಅನ್ನುವಂಥ ಬಹಳ ಮಹತ್ವದ ವಿಷಯವೊಂದು ಈಗ ಹೊರಗಡೆ ಬರ್ತಾ ಇದೆ. ಆ ಅಪ್ಡೇಟ್ನ ನಿಮ್ಮ ಮುಂದೆ ಇಡ್ತೀವಿ. ಜೊತೆಗೆ ಪ್ರಧಾನಿ ನಿವಾಸದಲ್ಲಿ ವಾಯುಸೇನೆಯ ಮುಖ್ಯಸ್ಥರು ಈಗ ತುರ್ತು ಮೀಟಿಂಗ್ ಅನ್ನು ನಡೆಸ್ತಾ ಇದ್ದಾರೆ. ರಾತ್ರಿ ನೇವಿ ಚೀಫ್ ಜೊತೆಗೆ ಮೀಟಿಂಗ್, ಈಗ ಏರ್ಫೋರ್ಸ್ ಚೀಫ್ ಜೊತೆಗೆ ತುರ್ತು ಸಭೆ ಆಗ್ತಾ ಇದೆ. ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಅಜಿತ್ ದೋವಲ್ ಜೊತೆಗೂ ಮೀಟಿಂಗ್ ನಡೆಸಿದ ಮೋದಿ. ಹಾಗಾದ್ರೆ ಏನದು ಗುಪ್ತಚರ ರಿವೀಲ್ ಮಾಡ್ತಿರುವಂತಹ ಬಹುದೊಡ್ಡ ಇನ್ಫಾರ್ಮೇಶನ್? ಎಲ್ಲ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಪಾಕಿಸ್ತಾನದ ಇಬ್ಬರನ್ನ ನಮ್ಮ ಸೇನೆ ಈಗ ವಶಕ್ಕೆ ಪಡೆದಿದೆ ಬಾರ್ಡರಲ್ಲಿ. ಆ ಅಪ್ಡೇಟ್ ಕೂಡ ಇಡ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯದ ಅಪ್ಡೇಟ್ ನೋಡ್ಬಿಡೋಣ. ಆಮೇಲೆ ಇಂಟೆಲಿಜೆನ್ಸ್ ರಿವೀಲ್ ಮಾಡಿರುವಂತಹ ಬಹುದೊಡ್ಡ ವಿಚಾರ, ಭಾರತ ಅಟ್ಯಾಕ್ ಮಾಡಿದ್ರೆ ಪಾಕಿಸ್ತಾನ ನಾಶನೇ ಆಗಿ ಹೋಗುತ್ತೆ ಅನ್ನೋದಕ್ಕೆ ಏನಿದೆ ವಿಷಯ, ಇಂಟೆಲಿಜೆನ್ಸ್ ರಿವೀಲ್ ಮಾಡಿರೋದೇನು, ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಅಪ್ಡೇಟ್ ಏನು ಅಂತ ಕೇಳಿದ್ರೆ, ಸದ್ಯ ಪಲಕ್ ಶೇರ್ ಮತ್ತು ಸೂರಜ್ ಮಸೀಜ್ ಅನ್ನೋ ಇಬ್ಬರನ್ನ ಬಂಧಿಸಿದ್ದಾರೆ ಅಮೃತಸರ ಪೊಲೀಸರು ಮತ್ತು ಅಲ್ಲಿನ ಬಾರ್ಡರ್ ಫೋರ್ಸ್. ಭಾರತೀಯ ಸೈನ್ಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕದ್ದು ರವಾನಿಸ್ತಾ ಇದ್ದ ಈ ಇಬ್ಬರನ್ನ, ಪಾಕಿಸ್ತಾನದ ಸೇನೆಗೆ ಸಂಬಂಧಪಟ್ಟ ಇಬ್ಬರನ್ನ ಈಗ ಅರೆಸ್ಟ್ ಮಾಡಲಾಗಿದೆ ಅನ್ನೋದು ಸದ್ಯ ಬರ್ತಿರುವಂತಹ ರಿಪೋರ್ಟು. ಹಾಗೆ ಬೆಳಗ್ಗೆಯಷ್ಟೇ ಪಾಕಿಸ್ತಾನದ ಸೈನಿಕನೊಬ್ಬನನ್ನ ವಶಕ್ಕೆ ಪಡೆಯಲಾಗಿತ್ತು. ಬಾರ್ಡರ್ ದಾಟಿ ಒಳ ನುಸುಳೋಕೆ ನೋಡ್ತಿದ್ದ ಒಟ್ಟು ಮೂವರು ಇಂಟೆಲಿಜೆನ್ಸ್ ಮತ್ತೆ ಅವರ ಆರ್ಮಿಗೆ ಸಂಬಂಧಪಟ್ಟ ಮೂವರನ್ನು ನಮ್ಮ ಬಾರ್ಡರ್ ಫೋರ್ಸ್ ಪೊಲೀಸರೆಲ್ಲ ಸೇರಿ ಅರೆಸ್ಟ್ ಮಾಡಿದ್ದಾರೆ. ಹಾಗೆ ರಾತ್ರೋರಾತ್ರಿ ಬೆಳವಣಿಗೆಗಳು ಮುಂದುವರಿತಾನೆ ಇದ್ದಾವೆ. ನಿನ್ನೆ ನೇವಿ ಚೀಫ್ ಬಂದು ಭೇಟಿಯಾದರು. ಈಗ ಏರ್ಫೋರ್ಸ್ನ ಚೀಫ್ ಬಂದು, ವಾಯುಸೇನೆಯ ಮುಖ್ಯಸ್ಥರು ಬಂದು ಮೋದಿಯವ್ರ ಜೊತೆಗೆ ತುರ್ತು ಮಾತುಕತೆಗೆ ತೊಡಗಿಕೊಂಡಿದ್ದಾರೆ. ಅಜಿತ್ ದೋವಲ್ ಅವ್ರನ್ನೂ ಕರೆಸಿದ್ದಾರೆ. ನಿನ್ನೆ ಎಲ್ಲ ಮೀಟಿಂಗ್ ಆಗಿದೆ ಮೋದಿ ಜೊತೆಗೆ ಅನ್ನೋದು ಸಿಗ್ತಿರುವಂಥ ಮಾಹಿತಿ. ಇನ್ನು ಪಾಕಿಸ್ತಾನಕ್ಕೆ ಈಗ ನಡುಕ ಶುರುವಾಗಿರೋದು ಯಾಕೆ? ನೇರವಾಗಿ ಅವ್ರು ಇವತ್ತು ಒಂದು ಎಚ್ಚರಿಕೆ ಕೊಟ್ಟರು ಭಾರತಕ್ಕೆ, ಓಪನ್ ಆಗಿ ಥ್ರೆಟ್ ಕೊಟ್ಟರು. ಏನಂತ? ನ್ಯೂಕ್ಲಿಯರ್ ಅಟ್ಯಾಕ್ ಮಾಡೋದು ಗ್ಯಾರಂಟಿ ಅಂತ, ನ್ಯೂಕ್ಲಿಯರ್ ವೆಪನ್ ತೆಗಿತೀವಿ ಈಗ ಅಂತ. ಅದು ಆ ತಾಕತ್ತಿದೆಯಾ ಪಾಕಿಸ್ತಾನಕ್ಕೆ? ಇದ್ದವ್ರು ಯಾರು ಹೇಳ್ಕೊಳ್ಳಲ್ಲ. ಏನು ಭಾರತದ ಬಳಿ ನ್ಯೂಕ್ಲಿಯರ್ ಪವರ್ ಇಲ್ವಾ? ಭಾರತದ ಬಳಿ ಪಾಕಿಸ್ತಾನದ ಹತ್ರ ಇರೋಕ್ಕಿಂತ ಅತಿ ಹೆಚ್ಚು ನ್ಯೂಕ್ಲಿಯರ್ ಬಾಂಬ್ಗಳಿವೆ. ಅಂಥ ದುಸ್ಸಾಹಸಕ್ಕೆ ಕೈ ಹಾಕೋಕ್ಕಾಗಲ್ಲ. ಅದನ್ನು ಬಳಸೋಕೆ ಅದರದ್ದೇ ಆದ ನಿಯಮಗಳಿರ್ತವೆ. ಮತ್ತು ಅಕಸ್ಮಾತ್ ಅವ್ರು ಹಾಕಿದ್ರೆ, ಅಂಥ ಎಕ್ಸ್ಟ್ರೀಮ್ಗೆ ಹೋದರೆ ಭಾರತ ಏನು ಸುಮ್ಮನೆ ಕೂರಲ್ವಲ್ಲ. ಅದನ್ನು ಹೊಡೆದು ಹಾಕೋದಿಕ್ಕೂ ಮಧ್ಯದಲ್ಲೇ ಅದನ್ನು ರಿಟಾಲಿಯೇಟ್ ಮಾಡೋದಕ್ಕೂ ಅವಕಾಶ ಇದೆ. ಅದನ್ನೂ ತಪ್ಪು ಬಂದು ಬಿದ್ದರೆ ನಾವು ಇನ್ನೆಷ್ಟು ಪ್ರಯೋಗ ಮಾಡಬಹುದು. ಅದಕ್ಕೆ ಪಾಕಿಸ್ತಾನ ಎಂದಿಗೂ ಉಸಿರಾಡದಂತೆ ಕೊಲಾಪ್ಸ್ ಆಗಿ ಹೋಗುತ್ತೆ. ಅದು ಗೊತ್ತಿಲ್ವಾ ಪಾಕಿಸ್ತಾನಕ್ಕೆ ಭಾರತದ ಬಳಿ ಎಷ್ಟು ನ್ಯೂಕ್ಲಿಯರ್ ಬಾಂಬ್ಗಳಿವೆ ಅಂತ? ಸೊ ಅಂಥ ಥ್ರೆಟ್ ಎಲ್ಲ ಈಗ ಓಪನ್ ಆಗಿ ಕೊಡ್ತಿದೆ. ಅಸಲಿ ಬಣ್ಣವನ್ನು, ಪಾಕಿಸ್ತಾನದ ಅಸಲಿ ಶಕ್ತಿ ಏನು ಅನ್ನೋದನ್ನ ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಮೂಲಕ ನಮ್ಮ ಸೈನ್ಯ ರಿವೀಲ್ ಮಾಡ್ತಾ ಇದೆ ನೋಡಿ. ಸೈನ್ಯಕ್ಕೆ ಸಿಕ್ಕಿರುವ ರಿಪೋರ್ಟ್ ಇದು ಇಂಟೆಲಿಜೆನ್ಸ್ ಇಂದ. ನುಗ್ಗಿ ಹೊಡೆಯೋದಕ್ಕೆ ರೈಟ್ ಟೈಮ್ ಅಂದ್ರೆ ಇದೆ ನೋಡಿ. ಏನು ಯುದ್ಧ ಶುರುವಾಗಿಲ್ಲ ಇನ್ನು. ಯುದ್ಧ ಶುರುವಾಗೋಕ್ಕಿಂತ ಮುಂಚೆನೆ ಪಾಕಿಸ್ತಾನದ ಬಳಿ ಶಸ್ತ್ರಾಸ್ತ್ರಗಳೇ ಇಲ್ಲ ಅನ್ನುವ ವಿಷಯ ಹೊರಬಿದ್ದಿದೆ. ಪಾಕಿಸ್ತಾನ ಈಗ ಟ್ರಯಲ್ ನಡೆಸ್ತಾ ಇದೆಯಲ್ಲ, ಅವರು ಅಪ್ರಚೋದಿತ ಗುಂಡಿನ ದಾಳಿ ನಡೆಸ್ತಾ ಇದ್ದಾರೆ. ಆದರೆ ಅಸಲಿಗೆ ಭಾರತ ಇಲ್ಲಿನ ರಿಟಾಲಿಯೇಟ್ ಮಾಡಿದಾಗ ಅವ್ರ ಹತ್ರ ವಾಪಸ್ ಕೊಡೋದಕ್ಕೆ ಶಸ್ತ್ರಾಸ್ತ್ರಗಳಿಲ್ಲ, ಟ್ರಯಲ್ಗೂ ಕೂಡ ಅವರ ಬಳಿ ಅಸ್ತ್ರಗಳಿಲ್ಲ. ಮೊನ್ನೆ ಅಷ್ಟೇ ಒಂದು ತಮಾಷೆ ಸಿಕ್ಕಾಪಟ್ಟೆ ಟ್ರೋಲ್ ಆಯ್ತು. ಪಾಕಿಸ್ತಾನ ಏನು ಸ್ಪೇಸ್ ಎಕ್ಸ್ನ ಈ ವಿಡಿಯೋ ಗೇಮ್ನ ವಿಡಿಯೋಸ್ನ ಯೂಸ್ ಮಾಡಿಕೊಂಡು ತಮ್ಮ ಆರ್ಮಿ ಪವರ್ ಅಂತ ತೋರಿಸ್ಕೊಂಡು ತಮಾಷೆಗಾಯ್ತು ಕಾರಣ ಆಯ್ತು ಪಾಕಿಸ್ತಾನದ ಈ ಎಡವಟ್ಟು. ಅವ್ರ ಹತ್ರ ತೋರಿಸೋದಿಕ್ಕೆ ತಮ್ಮದೇ ಆದಂಥ ಶಸ್ತ್ರಾಸ್ತ್ರಗಳ ಪ್ರದರ್ಶನ ಮಾಡೋದಿಕ್ಕೂ ವಿಮಾನಗಳನ್ನು ಪ್ರದರ್ಶನ ಮಾಡೋದಿಕ್ಕೂ ಸಾಧ್ಯವಿಲ್ಲದ ಪರಿಸ್ಥಿತಿ ಬಂದಿದೆ. ಇದು ಸುಮ್ಮನೆ ಇಲ್ಲ ಸಲ್ಲದನ್ನು ಭಾರತದ ಪವರ್ ಹೊಗಳೋದಕ್ಕೋಸ್ಕರ ಹೇಳ್ತಿರೋದಲ್ಲ. ಈಗ ಇಂಟೆಲಿಜೆನ್ಸ್ ವಿತ್ ನಂಬರ್ಸ್ ಆ ಡೇಟಾವನ್ನು ಇಡ್ತಾ ಇದೆ. ಏನು ಅಂತ ಕೇಳಿದ್ರೆ, ಪಾಕಿಸ್ತಾನ ಈಗಿರುವಂತಹ ಶಸ್ತ್ರಾಸ್ತ್ರಗಳನ್ನು ಬಳಸ್ಕೊಂಡು ಯುದ್ಧ ಮಾಡಿದ್ರೆ ಭಾರತ ಜೊತೆಗೆ, ಭಾರತದ ಜೊತೆ ಇರುವಂಥ ನಮ್ಮ ಬಳಿ ಇರುವಂತಹ ಎಲ್ಲ ನ್ಯೂ ಜನರೇಷನ್ ವೆಪನ್ಗಳನ್ನು ಬಳಕೆ ಮಾಡಿ ಅವ್ರಿಗೆ ಕೊಟ್ಟರೆ ನಾವು ಏಟನ್ನು 4 ದಿನ ಯುದ್ಧ ಮಾಡೋದಕ್ಕಾಗೋದು. 96 ಗಂಟೆಗಳಷ್ಟೇ ಪಾಕಿಸ್ತಾನ ಭಾರತದ ಏಟನ್ನು ತಡೆದುಕೊಳ್ಳೋಕೆ ಸಾಧ್ಯ, ಅಷ್ಟು ಮಾತ್ರ ಅವ್ರ ಹತ್ರ ವೆಪನ್ ಇದೆ ಅನ್ನುವಂಥ ಇನ್ಫಾರ್ಮೇಶನ್ ಅನ್ನ ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಇಡ್ತಾ ಇದೆ ಭಾರತದ ಆರ್ಮಿಯ ಮುಂದೆ. ಸೊ ರೈಟ್ ಟೈಮ್ ಹೊಡೆಯೋದಕ್ಕೆ, ಪಾಕನ್ನು ಉಡೇಸ್ ಮಾಡೋದಕ್ಕೆ ಸಹಕಾರ ಕೊಟ್ಟರು, ಯುದ್ಧ ಶುರುವಾಯಿತು, ಸಹಕಾರ ಕೊಟ್ಟರು, ಎಷ್ಟು ದೇಶಗಳು ಕೊಡೋಕೆ ಸಾಧ್ಯ? ನಮಗೆ ಹೊಸ ಹೊಸ ಶಕ್ತಿಗಳು ಬಂದು ಸೇರ್ಕೊಳ್ತಿವೆ. ರಷ್ಯಾ ಈಗ ಬಹಳ ಬಲಿಷ್ಠವಾದಂತಹ ದೂರ ಕ್ರಮಿಸುವ ಮಿಸೈಲನ್ನು, ಕ್ಷಿಪಣಿಯನ್ನು ಕಳಿಸ್ಕೊಡೋದಕ್ಕೆ ಸಂದೇಶ ಕೊಟ್ಟಿದೆ. ರಷ್ಯಾ ಆಲ್ರೆಡಿ ತಯಾರಿಯನ್ನು ಶುರು ಮಾಡೇ ಬಿಟ್ಟಿದೆ ಪಾಕ್ ಹೊಡೆಯೋದಕ್ಕೆ. ಭಾರತ ಯಾವ ಟೈಮಲ್ಲಿ ಎತ್ಕೊಂಡ್ರೂ ನಾವು ಬಲ ಕೊಡ್ತೀವಿ ಅಂತ ಹೇಳಿರೋ ರಷ್ಯಾ ಈಗ ಬಲಿಷ್ಠ ಕ್ಷಿಪಣಿಯನ್ನು ರವಾನಿಸೋದಕ್ಕೆ ರೆಡಿ ಆಗ್ತಾ ಇದೆ. ಫ್ರಾನ್ಸಿಂದ ನಾವು ರಫೇಲ್ ಡೀಲನ್ನು ಮೊನ್ನೆ ಅಷ್ಟೇ ಮಾಡ್ಕೊಂಡಿದ್ದೀವಿ. ಹಾಗೆ ಈಗ ಹೆಗಲ ಮೇಲೆ ಇಟ್ಟುಕೊಂಡು ಫೈರ್ ಮಾಡುವಂತಹ 48 ಲಾಂಚರ್ಸು, 85 ಕ್ಷಿಪಣಿಗಳು. ಅಂದರೆ ಇಂಡಿಯನ್ ಆರ್ಮಿ ಈ ರೀತಿ ಒಂದು ಟೆಂಡರ್ ಅನ್ನ ಕರೆದಿದೆ ಈಗ. ಅಂದ್ರೆ ತ್ವರಿತಗತಿಯಲ್ಲಿ ನಮ್ಮ ಸೇನೆಗೆ ಬಲ ತುಂಬುವಂತಹ shoulder fired air defence system, ಇದು ನ್ಯೂ ಜನರೇಷನ್ ಏನು ಎಕ್ವಿಪ್ಮೆಂಟ್ಸು. 85 ಕ್ಷಿಪಣಿಗಳು, 48 ಲಾಂಚರ್ಸ್, ಹೆಗಲ ಮೇಲೆ ಇಟ್ಕೊಂಡು ಮಾಡುವಂಥ ಒಂದು ಅತ್ಯಂತ ಸುಧಾರಿತ ಇದಕ್ಕೆ ಟೆಂಡರ್ ಆಗಿದೆ. ಸೊ ಲಾಂಗ್ ಟರ್ಮ್ಗೆ ಯುದ್ಧ ಆದರೂ ಸ್ಟ್ಯಾಂಡ್ ಮಾಡುವಂತಹ ಎಲ್ಲ ಬಲ ಮತ್ತು ಶಾರ್ಟ್ ಟರ್ಮಲ್ಲಿ ಹೊಡೆದು ಬಿಸಾಕುವಂತಹ ಬಲ ಭಾರತದ ಬಳಿ ಇದೆ. ಪಾಕಿಸ್ತಾನಕ್ಕೆ ಎಂಥ ಸ್ಥಿತಿ ಇದೆ ಅಂದರೆ 4 ದಿನವೂ ಎದುರಿಸೋಕಾಗಲ್ಲ ಅನ್ನುವಂಥ ಮಾಹಿತಿ ಈಗ ಬಟಾ ಬಯಲಾಗ್ತಿದೆ ನೋಡಿ.
ಏನೇನು ಇಲ್ಲ ಹಾಗಾದ್ರೆ ಪಾಕಿಸ್ತಾನದ ಹತ್ರ ನೋಡಿ. ಪಾಕಿಸ್ತಾನಕ್ಕೆ 155 mm shells, ಅದರ M109ಗೆ ಬೇಕಾಗಿರುವಂಥ 155 mm shells ಕೊರತೆ ಇದೆಯಂತೆ. 122 mm ಅದರ ರಾಕೆಟ್ಸ್ಗೆ BM-21 ಸಿಸ್ಟಮ್ನ ಆಪರೇಟ್ ಮಾಡೋಕ್ಕೆ ಬೇಕಾಗಿರುವಂಥ ಶೆಲ್ಸ್ ಇಲ್ಲ. ಇಷ್ಟೆಲ್ಲ ಕೊರತೆಯನ್ನು ಎದುರಿಸ್ತಾ ಇದ್ದು 4 ದಿನಕ್ಕಿಂತ ಹೆಚ್ಚು ಸ್ಟ್ಯಾಂಡ್ ಆಗಲ್ಲ. ನಾವು ಮೀಡಿಯಮ್ ಆಗಿ ಆಪ್ರೇಟ್ ಮಾಡಿದ್ರೆ, ಮಾಡ್ರೇಟ್ ಆಗಿ ಹೊಡೆದ್ರೆ, ತುಂಬ ಸ್ಟ್ರಾಂಗ್ ಆಗಿ ಹೊಡಿದೆ, ಎಷ್ಟು ಬೇಕೋ ಅಷ್ಟೇ ಹೊಡೆದ್ರೆ, ಪಾಕಿಸ್ತಾನ ತುಂಬ ಇಂಟೆಲಿಜೆಂಟ್ ಆಗಿ ತಮ್ಮ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡಿದ್ರೆ ಮ್ಯಾಕ್ಸಿಮಮ್ ಒಂದು ವಾರ ಅಂದರೆ 7 ದಿನ ತಡ್ಕೊಳ್ಬಹುದು ಅನ್ನುವಂಥ ಅಚ್ಚರಿಯ ಅಂಶವೊಂದು ಈಗ ಬಹಿರಂಗವಾಗಿದೆ. ಪಾಕಿಸ್ತಾನದ ಆರ್ಮಿ ಪವರ್ ಏನು ಅನ್ನೋದು ರಿವೀಲ್ ಆಗ್ತಾ ಇದೆ ಈಗ. ಇದ್ರ ನಡುವೆ ಅವರಿಗೆ ಆರ್ಮಿ ಪವರ್ ಅಂದರೆ ಈ ಸೈನಿಕರ ಪವರು ಇಲ್ಲ. 10,000 ಹತ್ತತ್ರ ಸೈನಿಕರು ಈ ಟೈಮಲ್ಲಿ ರಿಸೈನ್ ಮಾಡಿರೋದು. ಒಂದು ಬಲೂಚಿಸ್ತಾನ್ ಆರ್ಮಿ ಮುಗಿಬಿದ್ದಿರುವಂತಹ ಫೋರ್ಸ್ಗೆ ಎಲ್ಲ ಸೈನಿಕರು ಛಿದ್ರ ಆಗ್ತಿದ್ದಾರೆ. ಬೆಳಗ್ಗೆ ಎಷ್ಟು ರಿಪೋರ್ಟ್ ಮಾಡಿದ್ದೀವಿ, 22 ಸೈನಿಕರನ್ನ ಹೊಡೆದು ಬಿಸಾಕಿದ್ದಾರೆ ಬಲೂಚ್ ಆರ್ಮಿ ಅವರು. ಅಲ್ಲಿಂದ ಮೊನ್ನೆ ಅಷ್ಟೇ ಒಂದು ಸೇನಾ ವಾಹನ ಬ್ಲಾಸ್ಟ್ ಮಾಡಿ ನೂರಾರು ಸೈನಿಕರು ಅಲ್ಲೇ ಛಿದ್ರ ಆಗಿ ಹೋದ್ರು. Pahalgam ದಾಳಿ ಆದ್ಮೇಲೆ ಒಂದು ಬ್ಲಾಸ್ಟ್ ಆಯಿತು, ಅಲ್ಲಿ 10 ಸೈನಿಕರನ್ನು ಹೊಡೆದು ಹಾಕಲಾಯಿತು. ಈ ಕಡೆ ಅಫ್ಘಾನಿಸ್ತಾನದ ದಾಳಿಯನ್ನ TTPಯಿಂದ ಬೇರೆ ಆಗಾಗ ಪ್ರೆಷರ್ ಬಿಲ್ಡ್ ಆಗ್ತಿದೆ. ಸೊ ಅವರು ಸೈನ್ಯಕ್ಕೆ ಹೆಂಗಾಗಿದೆ ಅಂದ್ರೆ, ಅರ್ಧ ಹೊಟ್ಟೆಲಿ ನಾವು ಫೈಟ್ ಮಾಡಿ ಜೀವಾನೂ ಹೋಗುತ್ತೆ. ಈಗ ಇಂಡಿಯಾ ಅಟ್ಯಾಕ್ ಮಾಡಿದ್ರೆ ನಾವೇ ಸೋಲೋದು ಸಾಯೋದು ಅನ್ನೋದು ಗೊತ್ತಿರೋದ್ರಿಂದ ರಿಸೈನ್ ಮಾಡಿ ಓಡ್ತಿದ್ದಾರೆ ಬಲೂಚ್ ಮತ್ತು ಭಾರತಕ್ಕೆ ಹೆದರಿ. ಹೀಗಿರುವಾಗ ಅಲ್ಲಿ ಸೈನಿಕರ ಕೊರತೆಯಿಂದಾಗಿ ಸ್ಥಳೀಯರಿಗೆ ಟ್ರೈನಿಂಗ್ ಕೊಡ್ತಾ ಇರೋ ದೃಶ್ಯಗಳನ್ನು ನಿನ್ನೆನೆ ನಾವು ರಿಪೋರ್ಟ್ ಮಾಡಿದ್ವಿ. POK ಇನ್ನಿತರ ಭಾಗಗಳಲ್ಲಿ ಜನರನ್ನೇ ಟ್ರೈನ್ ಮಾಡ್ತಿದ್ದಾರೆ, ಅವ್ರ ಕೈಗೆ ಬಂದೂಕು ಕೊಟ್ಟು. ಹೊಟ್ಟೆಗೆ ಹಿಟ್ಟಿಲ್ಲ, ಏನೋ ಒಂದು ನಾಲ್ಕು ಕಾಸು ಸಿಗತ್ತಲ್ಲ ಅನ್ನೋ ಆಸೆಗಾದರೂ ಕೆಲವರು ಬರ್ತಿರಬಹುದು. ಪಾಕಿಸ್ತಾನದ ಸೈನ್ಯದ ಮೇಲಂತೂ ಯಾರಿಗೂ ನಂಬಿಕೆ ಇಲ್ಲ. ಈಗ ನೋಡಿ, POKಯಲ್ಲಿ ತ್ವರಿತಗತಿಯಲ್ಲಿ ಪಾಕಿಸ್ತಾನ ಫುಡ್ ತಾವೇ ತನ್ನ ಸ್ಟಾಕ್ ಮಾಡ್ತಿದೆ. 100 ಕೋಟಿ ರಿಲೀಸ್ ಆಗಿದ್ದು, ಸ್ಪೆಷಲ್ ಸೆಷನ್ ಕರೆದಿದ್ದಾರೆ ನಾಳೆಗೆ. ಮತ್ತು POK concentrate ಮಾಡಿ ಅಲ್ಲಿ ಚೀಲ ಚೀಲ ಅಕ್ಕಿ ಗಿಕ್ಕಿ ಎಲ್ಲ ತಂದು ಸ್ಟಾಕ್ ಮಾಡ್ತಿದ್ದಾರೆ. ಇದೆಲ್ಲ ತಯಾರಿ ಎಲ್ಲೆಲ್ಲಾಗತ್ತೋ ಅಲ್ಲಲ್ಲಿ ಮಾಡ್ಕೊಳ್ತಿದೆ. ಆದರೆ ಪಾಪ ಪಾಕಿಸ್ತಾನದ ಕಥೆ ಹೆಂಗಿದೆ ಅನ್ನೋದನ್ನ ಈಗ ರಿವೀಲ್ ಮಾಡ್ತಿದೆ ನೋಡಿ ಇಂಟೆಲಿಜೆನ್ಸು. 4ೇ ದಿನ ಅವರು ತಡ್ಕೊಳ್ಳೋಕ್ಕಾಗೋದು ಅಂತ, 3 ತಿಂಗಳು ಬೇಕು ತಡ್ಕೊಳ್ಬಹುದು ಅಷ್ಟೇ ಯುದ್ಧ ಆದರೆ ಪಾಕಿಸ್ತಾನ ಅನ್ನುವಂಥ ಒಪಿನಿಯನ್ ಎಕ್ಸ್ಪರ್ಟ್ಗಳೆಲ್ಲ ಟಿವಿಗಳಲ್ಲಿ ಕೂತು ವಿಶ್ಲೇಷಣೆ ಮಾಡ್ತಿದ್ರು. ಆದರೆ 3 ತಿಂಗಳಲ್ಲ, 3 ದಿನ ತಡ್ಕೊಂಡ್ರೆ ಹೆಚ್ಚು ಅನ್ನುವಂಥ ಮಾಹಿತಿ ಈಗ ರಿವೀಲ್ ಆಗ್ತಿದೆ. ನಮ್ಮ ಹತ್ರ ಇರುವಂಥ ನ್ಯೂ ಜನರೇಷನ್ ವೆಪನ್ಸ್ ಇಂದ ಅಟ್ಯಾಕ್ ಮಾಡಿದ್ರೆ ಅವರು ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತಾರೆ. ಅದಕ್ಕೆ ಅವರು ನ್ಯೂಕ್ಲಿಯರ್ ಬಾಂಬ್ ಇದೆ, ನ್ಯೂಕ್ಲಿಯರ್ ಬಾಂಬ್ ಇದೆ ಅಂತ ಹೆದರಿಸ್ತಿರೋದು, ಭಾರತ ಏನು ಇಲ್ಲದೆ ಕೂತಿರೋ ರೀತಿಯಲ್ಲಿ. ಇದು ಈಗ ಸಿಗ್ತಿರುವಂಥ ಅಪ್ಡೇಟ್ಸು. ರೈಟ್ ಟೈಮ್ ಭಾರತಕ್ಕೆ ಸಿಕ್ಕಿದೆ ನೋಡಿ. ಒಂದು ರಾಜತಾಂತ್ರಿಕವಾಗಿ ಎಲ್ಲಿಂದನೂ ಫಂಡ್ ಬರದಂತೆ ಸ್ಟಾಪ್ ಮಾಡಿ ಬೆಗ್ಗರ್ ರಾಷ್ಟ್ರವನ್ನ ಮತ್ತಷ್ಟು ನೆಲಕ್ಕೆ ಕುಸಿದು ಬೀಳುವಂತೆ ಮಾಡಿರೋದು. ಸಮರಾಭ್ಯಾಸಕ್ಕೇನೆ ದುಡ್ಡಿಲ್ಲದೆ, ಶಸ್ತ್ರಗಳಿಲ್ಲದೆ, ಸೈನಿಕರಿಲ್ಲದೆ ಕಂಗೆಟ್ಟಿರುವಂತಹ ಪಾಕಿಸ್ತಾನ ಇನ್ನು ಭಾರತದ ಜೊತೆ ಯುದ್ಧ ಮಾಡೋಕೆ ಸಾಧ್ಯವಾ? ಚೀನಾ ಮಾತು ಕೇಳಿ ಬಹಳ ದೊಡ್ಡ ತಪ್ಪು ಮಾಡಿ ಕಾಲ ಮೇಲೆ ಎಳ್ಕೊಂಡಿದೆ, ತಲೆ ಮೇಲೆ ಕಲ್ಲು ಇಟ್ಕೊಂಡಂಗಾಗಿದೆ. ನಿರೀಕ್ಷೆ ಮಾಡಿರಲಿಲ್ಲ ಭಾರತ ಈ ಥರ ಸೈಲೆಂಟ್ ಆಗಿ ಕೊಲ್ಲುತ್ತೆ ಅಂತ. ನಾವು ಹೊಡಿತೀವಿ, ಅವರು ಒಂದು ಹೊಡೆದು ಬಿಡ್ತಾರೆ, ಭಾರತವನ್ನು ಇಕ್ಕಟ್ಟಲ್ಲಿ ಸಿಕ್ಸ್ಬೋದು ಅಂತ ಏನೋ ಒಂದು ಚೀನಾ ಜೊತೆ ಸೇರ್ಕೊಂಡು ಪ್ಲಾನ್ ಮಾಡಿದ ಪಾಕಿಸ್ತಾನಕ್ಕೀಗ ಒಂದೂ ಮಾತಾಡದೆ, ಒಂದು ಹೆಜ್ಜೆಯನ್ನೂ ಮುಂದಿಡದೆ, ಒಂದೇ ಒಂದು ಬಾಂಬು ಹಾಕದೆ, ಒಂದೇ ಒಂದು ಶೂಟ್ ಮಾಡದೆ ಹೆಂಗೆ ಕೊಡ್ತಾ ಇದೆ ಭಾರತ ಅಂದರೆ ಆ ಸೈಲೆನ್ಸಲ್ಲೇ ಕೊಚ್ಚಿ ಹೋಗ್ತಾ ಇದೆ ಪಾಕಿಸ್ತಾನ. ಈಗ ಅಸಲಿ ಸಮಯ ಕೂಡ ಬಂದಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.